ತಾರೀಕು ಎರಡು ಸಾವಿರದ ಇಪ್ಪತ್ತೈದರಂದು ಗುಲ್ಬರ್ಗ ನಗರದ ಬಸವನಗರದಲ್ಲಿ ತಥಾಗತ ಗೌತಮ ಬುದ್ಧರವರ ಎರಡು ಸಾವಿರದ ಐದುನೂರ ಅರವತ್ತೊಂಬತ್ತನೇ ಜಯಂತಿಯನ್ನು ಬಹಳ ಅದ್ಧೂರಿಯಾಗಿ ಆಚರಣೆಯನ್ನು ಮಾಡ್ತಾ ಅಲ್ಲಿಯ ರಾಹುಲ್ ಯುವಕ ಸಂಘದ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೆಯಲಿದ್ದು ವಿಶೇಷವಾಗಿ ಅಂದು ಕರುಣಾ ವಿಹಾರನಲ್ಲಿ ಆರು ಫೀಟಿನ ಭಗವಾನ್ ಬುದ್ಧರ ಭೂಮಿ ಸ್ಪರ್ಶ ಮುದ್ರೆಯ ಪಂಚಲೋಹದ ಮೂರ್ತಿಯನ್ನು ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ರಾಜ್ಯಸಭೆ ವಿರೋಧ ಪಕ್ಷದ ನಾಯಕರು ಎ ಐ ಸಿ ಸಿ ಅಧ್ಯಕ್ಷರು ಅವರು ಆ ಮೂರ್ತಿಯನ್ನು ಲೋಕಾರ್ಪಣೆಯನ್ನು ಮಾಡಲಿದ್ದಾರೆ ಅಲ್ಲದೆ ಐದು ಜನ ಬಿಕ್ಕುಣಿಯರು ಮಹಿಳಾ ಬಿಕ್ಕುಣಿಯರು ಬೌದ್ಧ ಬಿಕ್ಕುಗಳು ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ ಅಲ್ಲದೆ ಈ ಕಾರ್ಯಕ್ರಮದಲ್ಲಿ ಲೋಕಸಭಾ ಸದಸ್ಯರಾದಂಥ ಮಾನ್ಯ ರಾಧಾಕೃಷ್ಣ ದೊಡ್ಮನಿ ಮತ್ತು ಸೌತ್ ಎಮ್ ಎಲ್ ಎ ಅವರಾಗಿರ್ತಕ್ಕಂಥ ಅಲ್ಲಮ್ಮಪ್ರಭ ಪಾಟೀಲ್ ಮತ್ತು ನಗರದ ಹಿರಿಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಈ ಕಾರ್ಯಕ್ರಮ ಸಾಯಂಕಾಲ ಐದು ಗಂಟೆಗೆ ಪ್ರಾರಂಭವಾಗಲಿದ್ದು ಐದು ಮೂವತ್ತು ಗಂಟೆಗೆ ಬಸವನಗರದ ಕಮ್ಯುನಿಟಿ ಹಾಲ್ನಲ್ಲಿ ಅಲ್ಲಿಯೂ ಕೂಡ ಒಂದು ಅಮೃತ ಶಿಲೆಯ ಬುದ್ಧನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಬಹಿರಂಗ ಸಭೆಯನ್ನು ಉದ್ದೇಶಿಸಿ ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಮಾತನಾಡಲಿದ್ದಾರೆ ಆದ ಕಾರಣ ತಾವೆಲ್ಲರೂ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ಹೇಳಿ ನಾವು ರಾಹುಲ್ ಯುವಕ ಸಂಘದ ವತಿಯಿಂದ ವಿನಂತಿ ಮಾಡುತ್ತಿದ್ದೇವೆ ಜೈ ಭೀಮ್ ಸರ್ ಕಾರ್ಯಕ್ರಮ ಏನೇನು ಮಾಡಲಾಗ್ತದೆ ಕಾರ್ಯಕ್ರಮ ಐದು ಗಂಟೆಗೆ ಕರುಣಾ ಬುದ್ಧಿವಿಹಾರಿನಲ್ಲಿ ಮೂರ್ತಿ ಅನಾವರಣ ಆಗ್ತದೆ ಅಲ್ಲಿ ಬುದ್ಧ ಧಮ್ಮದ ವಿಧಿ ಪ್ರಕಾರ ಪೂಜೆ ಆಗ್ತದೆ ವಂದನ ಆಗ್ತದೆ ಎಲ್ಲ ಬೌದ್ಧ ಬಿಕ್ಕುಣಿಯರಿಂದ ಆನಂತರ ಅಲ್ಲಿಂದ ನಾವು ತೆರಳಿ ಕಮ್ಯುನಿಟಿ ಹಾಲ್ಗೆ ಹೋಗಿ ಅಲ್ಲಿ ಅಮೃತ ಶಿಲೆಯ ಬುದ್ಧನ ಮೂರ್ತಿಯನ್ನು ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರಿಂದ ಅನಾವರಣಗೊಳ್ಳಲಿದೆ ಆನಂತರ ಪಬ್ಲಿಕ್ ಮೀಟಿಂಗ್ ಏನಪ್ಪ ಅಂತಾರೆ ಅದೇ ಸ್ಥಳದಲ್ಲಿ ಆಗ್ತದೆ ಎಲ್ಲರನ್ನ ಉದ್ದೇಶಿಸಿ ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಮಾತಾಡ್ತಾರೆ ಮತ್ತು ವಿಶೇಷ ಏನು ಅಂತಂದರೆ ಈ ಕಾರ್ಯ ಈ ಒಂದು ಏರಿಯಾದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಮೂಲತಃ ಬಸವನಗರದ ಮೂಲ ನಿವಾಸಿಯವರು ಅಲ್ಲಿಯೇ ಬೆಳೆದು ಅಲ್ಲಿಂದನೇ ಅವರು ರಾಜಕಾರಣವನ್ನು ಪ್ರಾರಂಭ ಮಾಡಿರ್ತಕ್ಕಂಥ ಏರಿಯಾ ಆಗಿರೋದರಿಂದ ಭಾಳ ಪ್ರೀತಿಯಿಂದ ಭಾಳ ಹುಮ್ಮನಸ್ಸಲಿಂದ ಅವರು ನಮ್ಮ ನಗರಕ್ಕೆ ಅವರು ಬರ್ತಾ ಅವರೇ ಅವರೇನಪ್ಪ ಅಂತಂದರೆ ಆ ವಿಹಾರವನ್ನು ಪ್ರಾರಂಭ ಮಾಡಿರ್ತಕ್ಕಂಥವ್ರು ಅವರಿಂದ ಅವರ ಆ ದಾ ದ ಇದರಿಂದ ಏನಪ್ಪ ಅಂದರೆ ದಾನದಿಂದ ಆ ಎರಡೂ ಮೂರ್ತಿ ಏನೇನಪ್ಪ ಅಂತಂದ್ರೆ ಅವರೇ ಕೊಟ್ಟಿದ್ದಾರೆ ಹಾಗಾಗಿ ಅವರಿಂದ ಏನಪ್ಪ ಅಂದ್ರೆ ಆ ಕಾ ಮೂರ್ತಿಯನ್ನು ನಾವು ಇನಾಗ್ರೇಷನನ್ನು ಮಾಡ್ತೀವಿ ಅಥವಾ ಕಾರ್ಯಕ್ರಮ ಇಲ್ಲ ಮೆರವಣಿಗೆ ಏನು ಮಾಡಲ್ಲ ನಾವು ಶಾಂತಿನಗರದಿಂದ ಏನಪ್ಪ ಅಂದ್ರೆ ಮೌನ ಮೆರವಣಿಗೆ ಬರ್ತೀವಿ ಬಂದು ಏನಪ್ಪ ಅಂದರೆ ಎಲ್ಲ ನಮ್ಮ ಬಿಕ್ಕುಗಳಿಗೆ ಏನಪ್ಪ ಅಂದ್ರೆ ಕರ್ಕೊಂಡು ಬಂದು ಅವ್ರಿಗೆ ಏನಪ್ಪ ನಾವು ಸ್ವಾಗತ ಮಾಡ್ತೀವಿ ಅಷ್ಟೇ ಹಣಮಂತ ಬೋಧನ್ಕರ ಬಸವನಗರದ ನಿವಾಸಿ